ದಾಸರಲ್ಲೇ ಶ್ರೇಷ್ಠ ದಾಸರಾದ Kanaka Dasa ಮತ್ತು ವೀರವನಿತೆ Onake Obavva ಜಯಂತಿಯನ್ನ Uttara Kannada ಜಿಲ್ಲೆಯಲ್ಲಿ ಆಚರಣೆ ಮಾಡಲಾಯಿತು. ಶಾಲಾ ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ಈರ್ವರ ಜಯಂತಿಯನ್ನ ಆಚರಿಸಿ ಅವರ ಜೀವನ, ಕೊಡುಗೆಗಳ ಬಗ್ಗೆ ಮನವರಿಕೆ ಮಾಡಲಾಯಿತು. Kanaka Dasa ರು ತಮ್ಮ ದಾಸಪದಗಳ ಮೂಲಕ ಇಡೀ ಮನುಕುಲಕ್ಕೆ ಮಾದರಿಯಾದವರು. ಮೊದಲ ಬಾರಿ Onake Obavva ಜಯಂತಿ ಆಚರಿಸುತ್ತಿದ್ದೇವೆ. ಇವರು ಹಾಕಿಕೊಟ್ಟ ಆದರ್ಶ ನಮಗೆಲ್ಲ ಮಾದರಿ ಎಂದು ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ಮುಂಡಗೋಡ್ ಪಟ್ಟಣದಲ್ಲಿ ಕನಕಪೀಠ ಗದ್ದುಗೆ ಹತ್ತಿರ ಜಿಲ್ಲಾ ಮಟ್ಟದ ಐದುನೂರ ಮೂವತ್ತೈದನೇ ಶ್ರೀ Kanaka Dasa ಜಯಂತಿ ಹಾಗೂ ವೀರರಾಣಿ Onake Obavva ಜಯಂತಿಯಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದರು. ಜಾತಿಯ ಸಂಕೋಲೆಯನ್ನ ಮೀರಿ ವಿಶ್ವಕ್ಕೆ ಸಂದೇಶ ನೀಡಿದ ವ್ಯಕ್ತಿಗಳ ಜಯಂತಿಯನ್ನ ನಾವೆಲ್ಲರೂ ಆಚರಿಸುತ್ತೇವೆ. Kanaka Dasa ರು ಕೇವಲ ಒಂದು ಜಾತಿಗೆ ಸೀಮಿತರಲ್ಲ. ಪಕ್ಕದ ಜಿಲ್ಲೆಯಲ್ಲಿ ಜನಿಸಿರುವ Kanaka Dasa ರು ತಮ್ಮ ವಚನ ಸಾಹಿತ್ಯದ ಮೂಲಕ ತಮ್ಮದೇ ಕೊಡುಗೆ ನೀಡಿದ್ದಾರೆ. ಭಕ್ತ Kanaka Dasa ರ ಜಯಂತಿ ಆಚರಿಸಿದ್ರೆ ಸಾಲದು, ಅವರ ಆದರ್ಶಗಳನ್ನ ಅಳವಡಿಸಿಕೊಳ್ಳೋಣ ಎಂದರು.
Onake Obavva ಜಯಂತಿಯನ್ನ ನಾವೆಲ್ಲರೂ ಸೇರಿ ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ. ಈ ವರ್ಷ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ನನ್ನ ನಾಯಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು Onake Obavva ಮೊದಲನೇ ಜಯಂತಿಯನ್ನ ಈ ವರ್ಷ ಆರಂಭ ಮಾಡಿದ್ದಾರೆ. ಎಲ್ಲದಕ್ಕೂ ಒಂದು ವಿಶಿಷ್ಟ ಅಂದ್ರೆ ಈ ಎರಡೂ ಪುಣ್ಯಾತ್ಮ ಜಯಂತಿ ಒಂದೇ ದಿವಸ ಬಂದಿರತಕ್ಕಂಥದ್ದು ಒಂದು ವಿಶೇಷ. Kanaka Dasa ಜಯಂತಿಯನ್ನು ನಾವು ಅನೇಕ ವರ್ಷದಿಂದ ಆಚರಣೆಗೆ ತಂದಿದ್ದೇವೆ. ಈ Kanaka Dasa ರು ದಾಸಶ್ರೇಷ್ಠರಾಗಿ ಸಮಾಜಕ್ಕೆ ತನ್ನದೇ ಆದ ದಾಸ ಪದಗಳ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ನಾಯಕರು. ಇಂತಹ ಮಹಾನ್ ನಾಯಕರನ್ನು ಯಾವುದೇ ಒಂದು ಜಾತಿಗೆ ಸೀಮಿತಗೊಳಿಸುವಷ್ಟು ಮಟ್ಟಿಗೆ ಸಣ್ಣ ಮನುಷ್ಯರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಡೀ ಸಮಾಜದ ಮನುಕುಲಕ್ಕೆ ಒಂದು ಆದರ್ಶವನ್ನು ಕೊಟ್ಟಿರ್ತಕ್ಕಂಥ, ಸಮಾಜಕ್ಕೆ ಹೊಸ ಹೊಸ ಆದರ್ಶಗಳನ್ನು ಕೊಟ್ಟಿರ್ತಕ್ಕಂಥ, ಯಾವ್ಯಾವ ಸಂದರ್ಭದಲ್ಲಿ ಸಮಾಜವನ್ನು ಯಾವ್ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅಂತ ನುಡಿಯನ್ನ ತಮ್ಮ ದಾಸಶ್ರೇಷ್ಠ ಪದಗಳ ಮೂಲಕ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ Kanaka Dasa ಜಯಂತಿಯನ್ನ ಸಂತೋಷದಿಂದ ಇಡೀ ರಾಜ್ಯಾದ್ಯಂತ ಇವತ್ತು ಆಚರಣೆ ತಂದಿದ್ದೇವೆ.
ಮಾಜಿ ಶಾಸಕ ವಿಎಸ್ ಪಾಟೀಲ್ ಮಾತನಾಡಿ, ಜಿಲ್ಲಾ ಮಟ್ಟದ ಜಯಂತಿಗಳು ತಾಲೂಕಿನಲ್ಲಿಯೇ ನಡೆಯುತ್ತಿರುವುದು ಸಂತೋಷದ ಸಂಗತಿ. ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ದಾರ್ಶನಿಕರು ಜಾತಿ ಮತಭೇದ ಕುರಿತು ಸಂದೇಶ ನೀಡಿದ್ದಾರೆ ಎಂದರು.
ಎಲ್ಲಾ ಸಮಾಜದವರು ನಮ್ಮ ತಾಲೂಕಿನಲ್ಲಿ ಅನ್ನೋದಕ್ಕೆ ಎಲ್ಲರಿಗೂ ಅಭಿನಂದನೆ ಹೇಳ್ಬೇಕಾಗ್ತದೆ. ಕನಕ ಜಯಂತಿಯನ್ನು ಇಲ್ಲೇ ಮಾಡ್ತೇವೆ ಮತ್ತು ವಾಲ್ಮೀಕಿ ಜಯಂತಿಯನ್ನು ಜಿಲ್ಲಾ ಮಟ್ಟದ್ದು ಇಲ್ಲೇ ಮಾಡ್ತೇವೆ. ಅಂದ್ರ ಜಯಂತಿ ನಾವು ಯಾಕೆ ಮಾಡ್ತೇವೆ ಅನ್ನೋದನ್ನ ಮುಖ್ಯ. ಸರ್ಕಾರ ಎಲ್ಲಾ ಜಯಂತಿಯನ್ನ ಮಾಡುವಂತಹ ಕಾರ್ಯಕ್ರಮವನ್ನು ಹಾಕೊಂಡಿದೆ. ಈಗಾಗಲೇ ಉಪನ್ಯಾಸಕರು ಹೇಳಿದರು, ನಮ್ಮ ಮಕ್ಕಳಿಗೆ ಏನು ಜಯಂತಿ ಮಾಡ್ತೀವಿ, ವೀರರು ಮಾಡಿದ್ದು ಸಮಾಜ ಸೇವೆ ಮಾಡೋದನ್ನ ತಿಳಿಸಿ ಹೇಳುವಂತದನ್ನ ಮಾಡಬೇಕು ಅಂತೇಳಿ ವೀರಿ ವೀರ ವೀರ Onake Obavva ಬಗ್ಗೆ ಹೇಳಿದರು. ಪತಿಗೆ ತೊಂದರೆ ಆಗಬಾರದು ಅನ್ನೋ ರೀತಿಯಿಂದ ಏನು ಸೈನಿಕರ ನುಸುಳಿ ಬರ್ತಿದ್ರು ಆ ಇದರಲ್ಲಿ ಅವರಿಗೆ ಒಣಕಿಲೆ ಹೊಡೆದು ಎಳೆದು ಹಾಕುವಂತದನ್ನ ಮಾಡಿದರು Kanaka Dasa ರು, ದಾಸ ಶ್ರೇಷ್ಠರು.
ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಮಾತೆ ಬಸವೇಶ್ವರಿ, ನಮ್ಮಲ್ಲಿರುವ ಆಸೆ ಆಕಾಂಕ್ಷೆಗಳನ್ನ ದೂರ ಮಾಡಿದಾಗ ದೇವನು ಒಲಿಯುತ್ತಾನೆ. ತಮ್ಮ ವಚನಗಳ ಮೂಲಕ ಸಮಾಜ ಬದಲಾವಣೆ ಮಾಡಿದವರು Kanaka Dasa ರು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಾಗೋಣ ಎಂದರು. ಕಾರ್ಯಕ್ರಮದಲ್ಲಿ Onake Obavva ಬಗ್ಗೆ ಅನುಪಮ ಆದಾಪುರ್ ಮತ್ತು Kanaka Dasa ರ ಬಗ್ಗೆ ಗಂಗಾಧರ್ ನಾಯ್ಕ್ ಉಪನ್ಯಾಸ ನೀಡಿದ್ರು. ಇದೇ ವೇಳೆ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಗುಡ್ಡಪ್ಪ ಜೋಗಿ ಹಾಡನ್ನ ಹಾಡಿದ್ರು.
ಒಲ್ಲೆನಂದರಾಗುವುದೇ ಅಲ್ಲಿ ಪಡೆದ ಬಂದುದನು, ಒಲ್ಲೆನಂದರಾಗುವುದೇ ಅಲ್ಲಿ ಪಡೆದ ಬಂದುದನು. ಎಲ್ಲವನುಂಡು ತೀರಿಸಬೇಕು, ಎಲ್ಲವನುಂಡು ತೀರಿಸಬೇಕು, ಒಲ್ಲೆನಂದರಾಗುವುದೇ ಅಲ್ಲಿ ಪಡೆದ ಬಂದುದನು, ಒಲ್ಲೆನಂದರಾಗುವುದೇ ಅಲ್ಲಿ ಪಡೆದ ಬಂದುದನು. ತಂದೆ ತಾಯಿ ಬಸುರಿನಲ್ಲಿ ಬಂದೆ ನಂದಿಗಿಂದಿಗೂ, ತಂದೆ ತಾಯಿ ಬಸುರಿನಲ್ಲಿ ಬಂದೆ ನಂದಿಗಿಂದಿಗೂ, ಒಂದಿಷ್ಟು ಸುಖವ ನಾ ಕಾಣ ಜೀವನವೇ, ಒಂದಿಷ್ಟು ಸುಖವ ನಾ ಕಾಣ ಜೀವನವೇ, ಬಂದದನೆಲ್ಲವನುಂಡು ತೀರಿಸಬೇಕು, ಬಂದದನೆಲ್ಲವನುಂಡು ತೀರಿಸಬೇಕು. ಭ್ರಮೆಯಿಂದ ಮನವೇ ನಿನಗೆ ಬಯಲಾಸೆಯೇಕೋ, ಭ್ರಮೆಯಿಂದ ಮನವೇ ನಿನಗೆ ಬಯಲಾಸೆಯೇಕೋ, ಒಲ್ಲೆನಂದರಾಗುವುದೇ ಅಲ್ಲಿ ಪಡೆದ ಬಂದುದನು.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯ ಅಶೋಕ್ ಚಲವಾದಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಮಾಜದ ವತಿಯಿಂದ ಮಾತೆ ಬಸವೇಶ್ವರಿ, ಸಚಿವ ಶಿವರಾಂ ಹೆಬ್ಬಾರ್, ಜಿಲ್ಲಾ ಮಟ್ಟದ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಗುಡ್ಡಪ್ಪ ಜೋಗಿ ಅವರನ್ನ ಸನ್ಮಾನಿಸಲಾಯಿತು. ಆರಂಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಿಂದ Kanaka Dasa ರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ ನೋಡುಗರ ಮನಸೆಳೆದವು. ಈ ಕಾರ್ಯಕ್ರಮದಲ್ಲಿ ಶಿರಸಿ ಎಸಿ ದೇವರಾಜ್ ಆರ್, ತಹಶೀಲ್ದಾರ್ ಶಂಕರ್ ಗೌಡಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರವಿಗೌಡ ಪಾಟೀಲ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಶ್ರೀಕಾಂತ್ ಸಾನು, ಸದಸ್ಯೆ ಶಕುಂತಲಾ ನಾಯಕ್, ದೇವು ಪಾಟೀಲ್, ಸಮಾಜದ ಮುಖಂಡರಾದ ಜಗದೀಶ್ ಕುರುಬರ್, ಬಿಎಫ್ ಪೂಜಾರ್, ಸಂತೋಷ್ ಸಣ್ಣಿಮನಿ, ರಾಜು ಗುಬ್ಬಕ್ಕನವರ್, ಮಂಜು ಕೋಣನಕೇರಿ ಸೇರಿದಂತೆ ಮುಂತಾದವರು ಇದ್ದರು. ತಹಶೀಲ್ದಾರ್ ಶಂಕರಗೌಡಿ ಸ್ವಾಗತಿಸಿದ್ರು. ಕೆಕೆ ಕುರುವಿನಕೊಪ್ಪ ನಿರೂಪಿಸಿದ್ರು.
Kanaka Dasa ರು ಮತ್ತು ಪುರಂದರದಾಸರು ಕರ್ನಾಟಕದ ಸಂಗೀತದ ಮೂಲ ಸಿದ್ಧಾಂತಗಳಿಗೆ ಕಾಣಿಕೆಯನ್ನಿತ್ತವರು. Kanaka Dasa ರು ಮತ್ತು ಪುರಂದರದಾಸರನ್ನು ಕರ್ನಾಟಕ ಸಾಹಿತ್ಯ ಕೀರ್ತನಗಳ ಅಶ್ವಿನಿ ದೇವತೆಗಳೆಂದು ಕರೆಯಲಾಗಿದೆ. Kanaka Dasa ರು ದಂಡನಾಯಕರಾಗಿದ್ದಾಗ ಒಮ್ಮೆ ಯುದ್ಧದಲ್ಲಿ ಅವರು ಗಾಯಗೊಂಡು ಬೇಸರಗೊಂಡಾಗ ಯುದ್ಧವನ್ನು ಬಿಟ್ಟು ದೇವರ ಧ್ಯಾನವನ್ನು ಮಾಡುತ್ತಾ ಪರಮಾತ್ಮನ ಧ್ಯಾನಿಸುತ್ತಾ ಹರಿಭಕ್ತರಾದರಂತೆ. Kanaka Dasa ರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಒಂದ್ ಸಾವಿರದ ಐನೂರ ಒಂಬತ್ತರಲ್ಲಿ ಕುರುಬ ಜನಾಂಗಕ್ಕೆ ಸೇರಿದ ಬಚ್ಚಪ್ಪ ಮತ್ತು ಬೀರಪ್ಪ ನಾಯಕ ಎಂಬ ದಂಪತಿಗಳ ಮಗನಾಗಿ ಜನಿಸಿದರು. Kanaka Dasa ರು ಕೇವಲ ಕುರುಬ ಜನಾಂಗಕ್ಕೆ ಸೇರಿದ ಭಕ್ತರಲ್ಲ, ಎಲ್ಲಾ ಜಾತಿಗಳಿಗೂ ಬೇಕಾದವರು. ಅಂದರೆ ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆಯ ಬಗ್ಗೆ ಸಮರ ಸಾರಿದ ಭಕ್ತ ಎಂದು ಹೇಳಿದರೂ ತಪ್ಪಾಗಲಾರದು.
ವ್ಯಕ್ತಿಗೆ ಕುಲ ಮುಖ್ಯವಲ್ಲ, ಗುಣ ಮುಖ್ಯ. ಉತ್ತಮ ಗುಣಗಳನ್ನ ಹಾಗೂ ಮಾನವೀಯ ಮೌಲ್ಯಗಳನ್ನ ಬೆಳೆಸಿಕೊಳ್ಳುವಂತೆ Kanaka Dasa ರು ತಿಳಿ ಹೇಳಿದ್ದಾರೆ ಎಂದು ಸೆಕೆಂಡರಿ ಹೈಸ್ಕೂಲ್ನ ಶಿಕ್ಷಕ ವಿಶ್ವನಾಥ್ ಪಿ ಬೇವಿನಕಟ್ಟಿ ಹೇಳಿದ್ರು. ಕುಮಟಾ ಹಿರೇಗುತ್ತಿ ಸೆಕೆಂಡರಿ ಹೈಸ್ಕೂಲಿನಲ್ಲಿ ನಡೆದ Kanaka Dasa ರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಎನ್ ರಾಮು ಹಿರೇಗುತ್ತಿ, Kanaka Dasa ರು ಸಂತಕವಿ, ಯುಗ ಪ್ರವರ್ತಕ, ಕ್ರಾಂತಿಕಾರಿ ಹಾಗೂ ದಾಸಶ್ರೇಷ್ಠರು. ಇವರ ವಿಶಿಷ್ಟ ಗುಣಗಳಾದ ಭಕ್ತಿ, ವೈರಾಗ್ಯ, ಕಾವ್ಯರಚನಾ ಪ್ರತಿಭೆ ಅದ್ಭುತವಾದುದು ಎಂದರು. Kanaka Dasa ರ ಕುರಿತು ಕುಮಾರಿ ಸುವರ್ಣ ಮಾತನಾಡಿದರು. ವೇದಿಕೆಯಲ್ಲಿ ಶಿಕ್ಷಕರಾದ ಬಾಲಚಂದ್ರ ಹೆಗಡೇಕರ್, ನಾಗರಾಜ್ ನಾಯಕ್, ಮಹಾದೇವ್ ಗೌಡ, ಬಾಲು ಅಡಿಗೋಣ, ಇಂದಿರಾ ನಾಯಕ್, ಜಾನಕಿ ಗೊಂಡ, ಶಿಲ್ಪಾ ನಾಯಕ್, ಮದನ್ ನಾಯಕ್, ಕವಿತಾ ಅಂಬಿಗ, ಮಹಾತ್ಮ ಗಾಂಧಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಸಮನ್ ಫರ್ನಾಂಡಿಸ್, ವಸಂತ್ ಬಾಯಿ, ತನುಜಾ, ಜಯಶ್ರೀ ಪಟ್ಗಾರ್, ಗೋಪಾಲಕೃಷ್ಣ ಗುನ್ಗಾ, ಗೋವಿಂದ್ ನಾಯ್ಕ್ ಉಪಸ್ಥಿತರಿದ್ದರು. ದಾಂಡೇಲಿ ನಗರಾಡಳಿತದಿಂದ ಭಕ್ತ Kanaka Dasa ಹಾಗೂ ವೀರ ಮಹಿಳೆ Onake Obavva ಅವರ ಜಯಂತಿ ಕಾರ್ಯಕ್ರಮ ನಗರಸಭೆಯ ಸಭಾಭವನದಲ್ಲಿ ನಡೆಯಿತು. ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ Kanaka Dasa ರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗೌರವ ಸಲ್ಲಿಸಿದರು. ಉಪನ್ಯಾಸಕ ಹನುಮಂತ ಕುಂಬಾರ್ ಭಕ್ತ Kanaka Dasa ರ ಬಗ್ಗೆ ಹಾಗೂ Onake Obavva ಬಗ್ಗೆ ಉಪನ್ಯಾಸ ನೀಡಿ ಈ ಆದರ್ಶ ವ್ಯಕ್ತಿಗಳ ಜೀವನ ಮೌಲ್ಯಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದರು. ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್, ನಗರಸಭಾ ಸದಸ್ಯರಾದ ಮಜೀದ್ ಸನದಿ, ದಶರಥ್ ಬಂಡಿವಡ್ಡರ್, ಶೋಭಾ ಜಾಧವ್, ರಮಾ ರವೀಂದ್ರ, ಮಹಾದೇವಿ ಭದ್ರಶೆಟ್ಟಿ, ಮಹಾದೇವ ಜಮಾದಾರ್, ಅಭಿಯಂತರ ಎಸ್ವಿ ಕುಲಕರ್ಣಿ ಹಾಗೂ ನಗರಸಭೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ದಾಂಡೇಲಿಯ ತಾಲೂಕಾಡಳಿತದ ನೇತೃತ್ವದಲ್ಲಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಭಕ್ತ Kanaka Dasa ಹಾಗೂ ವೀರ ಮಹಿಳೆ Onake Obavva ಅವರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ Onake Obavva ಹಾಗೂ Kanaka Dasa ರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಾಹಿತಿ, ರಂಗಭೂಮಿ ಕಲಾವಿದ ದುಂಡಪ್ಪ ಗೂಳೂರನ್ನ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Kanaka Dasa ರು ಸಮಾಜದಲ್ಲಿ ಸಮಾನತೆ ತರಲು ಸಾಹಿತ್ಯದ ಮೂಲಕ ಪ್ರಯತ್ನಿಸಿದ್ರು. ಅವರ ತತ್ವ ಸಿದ್ಧಾಂತಗಳನ್ನ ಅರಿತು ನಾವುಗಳು ಬದುಕಬೇಕೆಂದು ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್ ಹೇಳಿದ್ರು. ಕಾರವಾರ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ನಡೆದ Kanaka Dasa ಹಾಗೂ Onake Obavva ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಕಾರ್ಯಕ್ರಮದಲ್ಲಿ ಶಿಕ್ಷಕ ಮಂಜುನಾಥ್ ಗಾಂವ್ಕರ್ ಬರ್ಗಿ ಉಪನ್ಯಾಸ ನೀಡಿದ್ರು. Kanaka Dasa ಜಯಂತಿ ಅಂಗವಾಗಿ ಏರ್ಪಡಿಸಿದ್ದ ಪ್ರಬಂಧ ಹಾಗೂ ಗಾಯನ ಸ್ಪರ್ಧೆಯಲ್ಲಿ ವಿಜೇತ ಮಕ್ಕಳಿಗೆ ಪ್ರಶಸ್ತಿ ಪತ್ರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಉಪವಿಭಾಗೀಯ ಅಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಬದರಿನಾಥ್ ಎಸ್, ತಹಶೀಲ್ದಾರ್ ನಿಶ್ಚಲ್ ನರೋನಾ, ಡಿಡಿಪಿಯು ಹನುಮಂತಪ್ಪ ನಿಟ್ಟೂರ್ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. Uttara kannada ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. Uttara kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.